ಅಣ್ಣ.
ನಾನು ಬಂದ ಮೇಲಂತೂ ಸುಮಾರು
ಹ್ಮ್ ಹ್ಮ್.
ನನಗೆ ಇದೆ ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟು. ನಾನು
ಮೇಲೆಲ್ಲ ನೋಡಿ ಬಂದು.
ಈಗ ಬರ್ತಾರಂತ ಅಂದ್ರೆ
ಉತ್ತರಕ್ಕೆ ದಾರಿ. ಅಗ್ನಿಮೂಲೆಗೆ ದೊಡ್ಡ ಅಡುಗೆ ಒಂದು 2000 ಜನ ಪ್ರಸಾದ ತಗೋಬೋದು, ಅಷ್ಟು ದೊಡ್ಡ ಅಡುಗೆ ಮನೆ. ಅಲ್ಲಿಗೆ ನೀರು ಬರುತ್ತೆ.
ವೃತ್ತಿ ಇದು ಒಂದು ಸಲ ಅಂತಾನೆ ಮೊದಲನೇ ಸಲ ಅವರು ಮಂತ್ರಿ ಆಗಿದ್ದರು. ಇದು ಒಂದು ಸಲ ನಮ್ಮನ್ನು ಮಂತ್ರಿ ಮಾಡಿರಿ, ಇದು ನನ್ನ ಕೊನೆಯದು, ಆದ್ದರಿಂದ ನನ್ನ ಕೊನೆಯ ದಿನಗಳಲ್ಲಿ ನಾನು ಮಂತ್ರಿ ಆಗಬೇಕು ಅಂತ ಮಾಡಿದ್ದಕ್ಕೆ ಮುಖ್ಯಮಂತ್ರಿಗಳು ಅವತ್ತು ಅವ್ರನ್ನ ಮಂತ್ರಿ ಪದವಿಯನ್ನು ಕೊಟ್ಟಿದ್ದರು. ಆದರೆ ಕಾರಣಾಂತರದಿಂದ ಅವ್ರಿಗೆ ಆರೋಗ್ಯ ಸರಿ ಇರದೇ ಇದ್ದಿದ್ದರಿಂದ ಮತ್ತೆ ಬೇರೆಯವರಿಗೆ ಅವಕಾಶ ಮಾಡಿಕೊಡೋಣ. ಯಾಕಂದರೆ ಈ ರೆವಿನ್ಯೂ ಖಾತೆ ಏನಿದೆಯಲ್ಲ, ರಾಜ್ಯದ ಮುಖ್ಯಮಂತ್ರಿಯ ಎರಡನೇ ಖಾತೆ ಇದ್ದಷ್ಟು ಅಧಿಕಾರ ಅದಕ್ಕಿದೆ. ಅವರು ಹೆಚ್ಚು ಪ್ರವಾಸವನ್ನು ಮಾಡದೆ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ, ಕುಂತ್ಕೊಂಡೇ ಕೆಲಸ ಮಾಡ್ತಿದ್ರು. ಆದರೆ ಅವರಿಗೆ ಹೆಲ್ತ್ ಕಂಡೀಷನ್ನು ಸರಿ ಇರಲಿಲ್ಲ. ಕಾರಣಾಂತರದಿಂದ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸರ್ಜರಿಯನ್ನು ಮಾಡಿದರು. ಕೆಲಸ ಮಾಡ್ತಕ್ಕಂಥವ್ರು ಅಂಥವ್ರನ್ನೆಲ್ಲ ತೆಗೆದುಬಿಟ್ಟು ಒಂದು ಪಿರಿಯಡು ಇವರಿಗೆ ಯಂಗ್ಸ್ಟರ್ಗಳಿಗೆಲ್ಲ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಪ್ರಿಯಾಂಕ ಖರ್ಗೆ ಅವರನ್ನು ಮಂತ್ರಿಯನ್ನಾಗಿ ಮಾಡಿದರು. ನಾವು ಕೂಡ ಅದರಲ್ಲಿನ ಬಂದ್ವಿ. ಹಾಗಾಗಿ ಅವರು ಅದನ್ನು ತಡಿಬೇಕಾಗಿತ್ತು. ಯಾಕಂದರೆ ಎಲ್ಲ ವಯಸ್ಸು ಆಗಿತ್ತು. ಅವರು ಕೇಂದ್ರದಲ್ಲಿ ಮಂತ್ರಿ ಆದರು, ಪಾರ್ಲಿಮೆಂಟ್ರಿ ಮೆಂಬರ್ ಆದರು, ಇಲ್ಲಿ ರಾಜ್ಯ ಸಚಿವ ಸಂಪುಟದಲ್ಲಿ ಮಂತ್ರಿಗಳಾಗಿ ಸಾಕಷ್ಟು ಕೆಲಸ ಮಾಡಿದವರು. ಹಿರಿಯರು, ಆರೋಗ್ಯ ಅವ್ರಿಗೆ ಪರ್ಮಿಟ್ ಕೊಡ್ತಿರ್ಲಿಲ್ಲ. ಆದ್ದರಿಂದ ಡಿಕ್ಲೇರು ಮಾಡಿಬಿಟ್ಟಿದ್ರು ಅವರು. ಏನು ಒಂದು ವರ್ಷದ ಸಲುವಾಗಿ ಅವ್ರು ಯಾಕೆ ಈ ರೀತಿ ತೀರ್ಮಾನ ತಗೊಂಡ್ರು ಗೊತ್ತಾಗಲಿಲ್ಲ. ಮುಖ್ಯಮಂತ್ರಿಗಳಿಗೆ ಅವರಿಗೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ತಮ್ಮ ಒಂದು ತೀರ್ಮಾನವನ್ನು ಮಾಡಿ BJPಗೆ ಹೋಗ್ಬೇಕು ಅಂತ ಅವರು ಮಾಡಿಕೊಂಡ್ರು. ಅದರಿಂದ ಇವತ್ತು ಜನ ಪಕ್ಷಾಂತರಿಗಳಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದಕ್ಕೆ ಇವತ್ತು ಶ್ರೀನಿವಾಸ ಪ್ರಸಾದ್ರವರು ಇವತ್ತು ಉದಾಹರಣೆಯಾಗಿ ಇವತ್ತು ಆಗಿದ್ದಾರೆ. ಮತ್ತು ಅವ್ರಿಗೆ ಆರೋಗ್ಯನೂ ಸರಿ ಇಲ್ಲದೆ ಇದ್ದಿದ್ದರಿಂದ ಅವರು ಅನಿವಾರ್ಯ.
ಅವರು ಮುಂದೇನು ಎಲೆಕ್ಷನ್ ಏನಿಲ್ಲ ಅಂತ ಇದನ್ನು ಕೂಡ ಇಲ್ಲ. ಅದರಿಂದ ಇವತ್ತು ಅವರು ಘೋಷಣೆ ಮಾಡಿದ್ದಾರೆ. ಇದು ಎಲ್ಲರಿಗೂ ಗುರ್ತಿತ್ತು, ಮೊದಲೇ ಗುರ್ತಿತ್ತು.
ಅಲ್ಲ ಸರ್, ಅಲ್ಲ, ಹಿಂದೆ ಆ ಹೇಳಿಕೆ ಕೊಡೋದಕ್ಕೆ ಏನಾದ್ರು ಗೆದ್ದೆ ಗೆಲ್ತಾನೆ ಅನ್ನೋ ಏನಾದ್ರು ಭರವಸೆ ಇತ್ತ ಅವ್ರಿಗೆ?
ಇಲ್ಲ, ಗೆದ್ದೆ ಗೆಲ್ತಾರಂದ್ರೆ ನಾನು ಚುನಾವಣೆ ಪ್ರಚಾರದಲ್ಲಿ 8-9 ದಿವಸ ನಾನು ಅಲ್ಲೇ ಇದ್ದೆ. ಎರಡು ಕ್ಷೇತ್ರವನ್ನು ನೋಡಿದ್ವಿ. ಕಳಲೆ ಕೃಷ್ಣಮೂರ್ತಿಯವರು, ಕೇಶವಮೂರ್ತಿಯವರು ಭಾಳ ಒಳ್ಳೆಯ ಅಭ್ಯರ್ಥಿ, ಕಳಕಳಿಯುಳ್ಳವರು, ಬಡವರ ಬಗ್ಗೆ ಕೆಲಸ ಮಾಡ್ತಕ್ಕಂಥವ್ರು. ಅವ್ರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಕೂಡ ಇರಲಿಲ್ಲ. ಹಾಗಾಗಿ ಜನ ಅವ್ರಿಗೆ ಎರಡು ಎಲೆಕ್ಷನ್ನು ಕೂಡ ಸ್ವಲ್ಪ ಮತಗಳ ಅಂತರದಿಂದ ಸೋತಿದ್ರು. ಅವ್ರಿಗೊಂದು ಅವಕಾಶ ಕೊಡಬೇಕು, ಇವ್ರಿಗೆ ನಿವೃತ್ತಿ ನೀಡಬೇಕು, ಅವ್ರಿಗೊಂದು ಅವಕಾಶ ಕೊಡಬೇಕು ಅಂದರು. ಮತ್ತು ಅವರು ರಾಜೀನಾಮೆ ಕೊಟ್ಟಿದ್ರಿಂದಲೇ ಅವರು ಭಾಳ ಕೆಲಸವನ್ನು ಮಾಡಿರಲಿಲ್ಲ ಯಾರು, ಶ್ರೀನಿವಾಸ ಪ್ರಸಾದ್ರವರು. ಹಾಗಾಗಿ ಸುಮಾರು 450 ಕೋಟಿಗಿಂತ ಹೆಚ್ಚು ಹಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಏನೇನು ಆಗಬೇಕಾಗಿತ್ತು ಅವನ್ನೆಲ್ಲ ಘೋಷಣೆ ಮಾಡಿ ಎಲ್ಲ ಕೆಲಸಗಳನ್ನು ಮಾಡಿದರು. ನಾವು ಹೋದಾಗೆಲ್ಲ ಜನ ಏನು ಹೇಳ್ತಿದ್ರು ಅಂದ್ರೆ, ಅವ್ರು ರಾಜೀನಾಮೆ ಕೊಟ್ಟಿದ್ರಿಂದ ನಮ್ಮ ಕ್ಷೇತ್ರಕ್ಕೆ ಭಾಳ ಒಳ್ಳೇದಾಯ್ತು, ಮತ್ತು ಭಾಳ ಕೆಲಸಗಳು ಆಗ್ತಾ ಇದ್ದಾವು, ಮತ್ತು ಕಳಲೆ ಕೇಶವಮೂರ್ತಿಯವರಿಗೆ ಒಂದು ಅವಕಾಶ ಸಿಕ್ಕಿದೆ, ಅವ್ರು ಶಾಸಕರಾಗ್ತಾರಂತ ಒಂದು ಖಾತ್ರಿ ಇತ್ತು. ಆದರೆ ನಮ್ಮ ನಂಜನಗೂಡಿನ ಬಗ್ಗೆ ಯಡಿಯೂರಪ್ಪನವರು ಇಲ್ಲ, ಇಲ್ಲಿ ಗೆದ್ದೇ ಗೆಲ್ತೀವಿ ಹಾಗೆ ಹೀಗೆ ಅಂತ ಒಂದು ಇದು ಇತ್ತು. ಅದನ್ನು 3-4 ದಿವಸ, ಕೊನೆ 3-4 ದಿವಸ ಇದ್ದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳಷ್ಟು ಪ್ರಚಾರ ಆಗ್ಬೋದು, ಮತ್ತು ಎಲ್ಲ ರೀತಿಯಿಂದ ಅವರು ಒಂದು ಜನರ ಒಂದು ಬೇಕುಗಳನ್ನು ಏನು ಬೇಕಾಗಿದ್ದು ಅವನ್ನೆಲ್ಲ ಆ ಎಮ್ಮಗೆ ಹಾಕಿದ್ರೆ, ಮತ ಹಾಕಿದ್ರೆ ನಾಳೆ ನಿಮ್ಮೆಲ್ಲ ಬೇಡಿಕೆಗಳು ಈಡೇರ್ತವೆ ಅನ್ನೋ ಮಾತನ್ನು ಹೇಳಿದರು. ಅಲ್ಲಿ ಮೆಡಿಕಲ್ ಕಾಲೇಜ್ ಕೊಡೋದಾಗಿರ್ಬೋದು, ಒಳ್ಳೆ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಾನು ಕೂಡ ಅಲ್ಲಿ ಹೋಗಿ ಎಲ್ಲ ನೋಡಿದೆ, ಚೆನ್ನಾಗಿ ಕೆಲಸ ಮಾಡಿದ್ರು. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಾವು ಸಚಿವರಾಗಿದ್ದಕ್ಕಿಂತ ಪೂರ್ವದಲ್ಲಿ ನಮ್ಮ ಹಾವೇರಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಕೂಡ ಕೆಲಸ ಮಾಡಿದ್ರು. ಹಾಗಾಗಿ ಅವರ ಒಂದು ಆಯ್ಕೆಯನ್ನು ಕೂಡ ಅದು ಆಕಸ್ಮಿಕವಾದಂಥ ಬಂದ ಚುನಾವಣೆ. ಹಾಗೆ ಅನುಕಂಪ ಮತ್ತು ಅವರ ಒಂದು ಮೇಲೆ ಇರ್ತಕ್ಕಂಥ ಪ್ರೀತಿ, ಇವೆರಡೂ ಕೂಡ ಮಹಾದೇವ ಪ್ರಸಾದ್ ಅವರ ಧರ್ಮಪತ್ನಿಯವರನ್ನು ಗೆಲ್ಲಿಸಲಿಕ್ಕೆ ಕಾರಣ ಆಯಿತು. ಮಂತ್ರಿ ಆದ ತಕ್ಷಣ 1997ರ ಆ್ಯಕ್ಟು 8ರ ಕೆಳಗಡೆ ಅವ್ರಿಗೊಂದು ಸ್ಲ್ಯಾಬ್ ಮಾಡಿದ್ದಾರೆ. ಒಂದು 6,000ದಿಂದ 13,000 ರೂಪಾಯಿ ತನಕ ಅವರಿಗೆ ಕೊಡಬೇಕು ಅಂತ ಒಂದು ಸ್ಲ್ಯಾಬ್ ಮಾಡಿದ್ದಾರೆ. ಅದನ್ನು ಯಾರು ಇಲ್ಲಿವರೆಗೂ ಇಂಪ್ಲಿಮೆಂಟ್ ಮಾಡಿರಲಿಲ್ಲ. ನಾನು ಬಂದ ತಕ್ಷಣ ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದ್ದಾನೆ. ಆ ಸ್ಲ್ಯಾಬನ್ನು ಜಾರಿಗೆ ಮಾಡಿ ಮತ್ತು ಈ ತಿಂಗಳಿಂದ ಎಲ್ಲರಿಗೂ ಪಗಾರ ಕೊಡ್ತಕ್ಕಂಥ ವ್ಯವಸ್ಥೆ ಬಂದಿದೆ. ಅವ್ರು ಯಾರ್ಯಾರು ನಮ್ಮಲ್ಲಿ ಇಲ್ಲಿವರೆಗೂ ಕೆಲಸ ಮಾಡ್ತಿದ್ದಾರೆ ಆ ಲಿಸ್ಟಿನ ಪ್ರಕಾರ ಎಲ್ಲರಿಗೂ ಕೊಡ್ತಕ್ಕಂಥದ್ದು ಕೂಡ ಈಗಾಗಲೇ ನಾವು ಎ ಮತ್ತು ಬಿ ವರ್ಗದ ದೇವಸ್ಥಾನಗಳಿಗೆ ಮಾಡಿದ್ದೇವೆ, ಆದೇಶ ಆಗಿದೆ. ಬಹುತೇಕ ಈ ತಿಂಗಳಿಂದ ನಿಮಗೆ ನೋಟಿಸ್ ಬಂದಿದೆ. ಈ ತಿಂಗಳಿಂದ ಅವರಿಗೆಲ್ಲ ಪಗಾರ ಕೊಡ್ತಕ್ಕಂಥದ್ದು ಮಾಡ್ತೀವಿ. ಇದು ಮೊದಲನೇ ಕರ್ತವ್ಯ ನಂದು. ಯಾಕಂತ ಹೇಳಿದ್ರೆ ಪಾಪ 2,000 ರೂಪಾಯಿದಾಗ ಇವತ್ತಿನ ಕಾಲದೊಳಗೆ ಹೆಂಗೆ ಜೀವನ ಮಾಡ್ತಾರೆ ಅವರು, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅರ್ಚಕರಿಗೂ ಕೂಡ ಇದು ಅನ್ವಯ ಆಗೋ ರೀತಿಯಲ್ಲಿ ಮಾಡಿದ್ದೇವೆ. ಎಲ್ಲೆಲ್ಲಿ ಕೆಲವು ಡಿಪಾರ್ಟ್ಮೆಂಟ್, ಕೆಲವು ದೇವಸ್ಥಾನಗಳಲ್ಲಿ ಮಂದಾರ್ತಿ ಅಲ್ಲೆಲ್ಲ ಈಗ ಆ ಸ್ಲ್ಯಾಬಿನಕ್ಕಿಂತ ಹೆಚ್ಚೋಗಿದ್ದಾರೆ. ಇನ್ನು ಕೆಲವು ಕಡೆ ಆ ಸ್ಲ್ಯಾಬನ್ನು ಕೊಡೋಕ್ಕಾಗಿಲ್ಲ. ಹಾಗಾಗಿ ಆ ತಾರತಮ್ಯವನ್ನು ಹೋಗಲಾಡಿಸ್ಲಿಕ್ಕೆ ಈಗ ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ನಾನು ಬಾಬುದಾರರಿಗೂ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದ್ದೇನೆ. ಮತ್ತು ನಿಮ್ಮ ಬಳ್ಳಾರಿ ಜಿಲ್ಲೆಗೆ ಈ ವರ್ಷ ನಾನು ಸಚಿವನಾದ ಮೇಲೆ ಈಗ ಬಳ್ಳಾರಿ, ಇದು ಮೈಲಾರ ಮತ್ತು ದೇವರಗುಡ್ಡ ಎರಡೂ ಸೇರಿಸಿ ಪ್ರಾಧಿಕಾರನೂ ಕೂಡ ಮಾಡ್ತಕ್ಕಂಥದ್ದು ನಮ್ಮ ಅವಧಿಯಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಚಿಕ್ಕುರುವತ್ತಿ, ಕುರುವತ್ತಿ ಆಗಿರ್ಬೋದು, ಮೈಲಾರ ಆಗ್ಬೋದು, ಈಗಾಗಲೇ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕೆಲಸ ಕೂಡ ಪ್ರಾರಂಭ. ಎಲ್ಲ ದೇವರುಗಳನ್ನು ಒಂದೇ ಕಡೆ ತರ್ತಕ್ಕಂಥದ್ದು. ಮತ್ತು ಈಗ ಕುರುವತ್ತಿಯಲ್ಲಿ ಒಂದು ಸ್ನಾನಘಟ್ಟವನ್ನು ಮಾಡ್ತಕ್ಕಂಥದ್ದು. ಅಲ್ಲಿ ದೇವರು ಕೆಳಗಡೆ ಹೋಗಿ ಇದನ್ನು ಮಾಡ್ಲಿಕ್ಕೆ ಬಂದಾಗ ಅಲ್ಲಿ ಪಾಪ ಭಾಳ ಇದು ಇತ್ತು. ಅದು ಟೆಂಡ್ರು 50 ಲಕ್ಷ ಈಗಾಗಲೇ ಮಂಜೂರು ಮಾಡಿ ಟೆಂಡರ್ ಕರೆದಿದ್ದೀವಿ.
ಅಂದಾಜು ಮೂವತ್ತು.
ಇನ್ನು ಸ್ವಲ್ಪ ದಿವಸದಲ್ಲಿ ಅದನ್ನು ಪೂಜೆ ಮಾಡ್ತಕ್ಕಂಥದ್ದು, ದಾಸೋಹ ಭವನ ಮಾಡ್ತಕ್ಕಂಥದ್ದು ಮೈಲಾರದಲ್ಲಿ ಕೂಡ ಈಗಾಗಲೇ ಇದನ್ನು ಮಾಡಿದ್ದೀವಿ. ಮತ್ತೊಂದು ಮಹಾದ್ವಾರವನ್ನು ಮಾಡ್ತಕ್ಕಂಥದ್ದು ಕೂಡ ಈಗಾಗಲೇ ಎಸ್ಟಿಮೇಟು ಅಪ್ರೂವಲಿಗೆಲ್ಲ ಕಳಿಸಿದ್ದೀವಿ. ಅದು ಬಂದ ತಕ್ಷಣ ಅದನ್ನು ಮಾಡಿ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಮತ್ತು ಕೊಟ್ಟೂರದ್ದು ಈಗಾಗಲೇ ತೇರು ಅಚ್ಚು ಮುರಿದು ಒಂದು ಅವಘಡ ಆಗಿತ್ತು. ನಾನು ಅಲ್ಲಿ ಹೋಗಿ ಭೇಟಿ ನೀಡಿ 2 ಕೋಟಿ ರೂಪಾಯಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಬಿಡುಗಡೆ ಮಾಡಲಿಕ್ಕೆ ಹೋಗಿದೆ. ಅದನ್ನು ಚಾಲೂ ಮಾಡಲಿಕ್ಕೂ ಕೂಡ ಹೇಳಿದ್ದೇವೆ, ಅದು ಕೂಡ ಆಗ್ತದೆ. ಮತ್ತು ಅಲ್ಲಿ ಕೊಟ್ಟೂರಲ್ಲಿ ಈಗ ಮೇಲ್ಛಾವಣಿಯನ್ನು 1.5 ಕೋಟಿ ರೂಪಾಯಿದಲ್ಲಿ ಕೂಡ ಈಗ ಮಾಡ್ತಾ ಇದ್ದೇವೆ. ಒಟ್ಟಾರೆ ಎಲ್ಲೆಲ್ಲಿ ನಮಗೆ ಅವಕಾಶಗಳಿದಾವು ಕಟ್ಟಲಿಕ್ಕೆ, ಇಲ್ಲಿ ಇದು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಖರ್ಚು ಮಾಡೋದು, ಏನೇ ಒಂದು ಮಳೆ ಬಡಿದ್ರು ಅವ್ರನ್ನ ಕೇಳಿ ಮಾಡ್ಬೇಕು. ಹಾಗಾಗಿ ಅವ್ರದ್ದು ನಾವು ಜಂಟಿಯಾಗಿ ಒಂದು ಸರ್ವೆ ಮಾಡಿಸಿ ಏನೇನು ಮಾಡಬೇಕು ಅಥವಾ ಅವ್ರು ಏನು ಕೆಲಸ ಮಾಡ್ತಾರೆ, ನಾವೇನು ಕೆಲಸ ಮಾಡ್ತೀವಿ ಅನ್ನೋದನ್ನು ಸದ್ಯದರಲ್ಲಿ ಒಂದು ಮೀಟಿಂಗ್ ಕರೆದು ಅದನ್ನೊಂದು ತೀರ್ಮಾನ ಮಾಡ್ತೀವಿ.